ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ದಿಢೀರಂತ ಬೆಂಗಳೂರಿನ ಹೆಬ್ಬಾಳದಿಂದ ಒಬ್ಬರು ಫೋನ್ ಕಾಲ್ ಮಾಡಿದರು. ನನ್ನ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ, ಸರ್ ನಾವಿಲ್ಲಿ ಒಂದೆರಡು ಮೂರು ಸೈಟ್ ನೋಡಿದ್ದೀವಿ, ತೊಗೋಬೇಕು ಅಂತ ಇದ್ದೀವಿ, ನೀವು ನಾಳೆ ಬರಲಿಕ್ಕಾಗುತ್ತಾ ಅಂತೇಳಿ ಫೋನ್ ಕರೆ ಮಾಡಿದರು. ಸೊ ಅವರು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಆ ಸೈಟನ್ನು ತೆಗೆದುಕೋಬೇಕು ಅಂತ ಅಭಿಲಾಷೆಯಲ್ಲಿದ್ದರು. ನನಗೆ ಫೋನ್ ಕರೆ ಮಾಡಿದಾಗ, ಆಯಿತು ಸರ್ ಬರ್ತೇನೆ, ಎಲ್ಲಿ ಬಂದು ಇಳಿಬೇಕು ಹೇಳಿ ಅಂತೇಳಿದೆ. ಅವರು ನವರಂಗ ಟ್ಯಾಕೀಸ್ ಹತ್ರ ಬಂದು ಹೇಳಿರಿ, ಅಲ್ಲಿಂದ ನಾವು ಕಾರಲ್ಲಿ ಪಿಕಪ್ ಮಾಡ್ತೀವಿ ಅಂತ ಹೇಳಿದರು. ನಾನು ಚೋಳೂರಿಂದ 5:30 ಫಸ್ಟ್ ಬಸ್ಸಲ್ಲಿ ತುಮಕೂರಿಗೆ ಹೋಗಿ ಇಳಿದು ಮತ್ತು ಬೆಂಗಳೂರು ಬಸ್ ಹತ್ತಿ ನವರಂಗ ಟ್ಯಾಕೀಸ್ ಹತ್ರ ಇಳಿದೆ. ಅನಂತರ ಅವರು ಕಾರಲ್ಲಿ ಕರ್ಕೊಂಡೋದ್ರು. ಹೆಬ್ಬಾಳದ ಹತ್ರ ಒಂದು 3 ಕಡೆ ವಾಸ್ತು ಪರಿಶೀಲನೆ, ಸ್ಥಳ ಪರಿಶೀಲನೆಯನ್ನು ಮಾಡಬೇಕಾಗಿ ಬಂತು. ಅದರಲ್ಲಿ 2 ಸೈಟ್ಗಳು ಪಶ್ಚಿಮ ನೈಋತ್ಯದ ದಕ್ಷಿಣದ ಕಡೆ ರೋಡ್ ಇದ್ದದ್ರಿಂದ, ಪಶ್ಚಿಮ ನೈಋತ್ಯದ ದಕ್ಷಿಣದ ಕಡೆ ರೋಡು ಬರೋದ್ರಿಂದ ತುಂಬ ನೆಗೆಟಿವಿಟಿಯಾಗಿ ಸಮಸ್ಯೆ ಉಂಟಾಗುತ್ತೆ, ಅಭಿವೃದ್ಧಿ ಆಗೋದಿಲ್ಲ ಅಂತ ಒಂದು ಸಲಹೆಯನ್ನು ಕೊಡಬೇಕಾಗಿ ಬಂತು. ಹಾಗೆ ಆ ಸೈಟಿನ ಉತ್ತರದಲ್ಲಿ, ಪೂರ್ವದಲ್ಲಿ, ಈಶಾನ್ಯದಲ್ಲಿ, ಆಗ್ನೇಯದಲ್ಲಿ, ಹಾಗೆ ವಾಯುವ್ಯದಲ್ಲಿ ಬೇರೆಯವರ ಕಟ್ಟಡಗಳು ಸಾಧಾರಣ ಒಂದು 5-6 ಅಂತಸ್ತಿನವರೆಗೂ ಎತ್ತರವಾಗಿ ಬಿಲ್ಡಿಂಗ್ ಆಗೋಗಿದೆ. ಇದು ಆ ಸೈಟಿನ ಕಡೆಯ ಭಾಗ ಆಗಿದ್ದರಿಂದ ಆ 2 ಸೈಟುಗಳು ಮತ್ತು ಆ ಸೈಟುಗಳ ನಂಬರ್ಗಳು ಇವ್ರಿಗೆ ನೆಗೆಟಿವಿಟಿ ಕಂಡು ಬಂದದ್ರಿಂದ ಮತ್ತು ಆ ಸ್ಥಳ ಎಲ್ಲ ಪರಿಶೀಲನೆ ಮಾಡಿ ಆದಮೇಲೆ ಅವರು ಪ್ರಶ್ನೆಯಲ್ಲಿ ಬೇರೆ ನೋಡಿದಾಗ ಯಾಕೋ ಆ ಸ್ಥಳ ಅಷ್ಟೊಂದು ಉತ್ತಮ ಅಲ್ಲ ಅಂತೇಳಿ ಕಂಡುಬಂತು. ಇದಲ್ಲದೆ ಆ ಸೈಟುಗಳು ಕೋರ್ಟ್ನಲ್ಲಿ ಸ್ವಲ್ಪ ತಕರಾರಿನಲ್ಲಿದೆ ಅಂತಕ್ಕಂಥ ಒಂದು ಮಾಹಿತಿ ಸಹ ಬಂತು. ಅದಿನ್ನೂ ಕ್ಲಿಯರ್ ಆಗಿಲ್ಲ. ಬಟ್ ಅವರಿಬ್ಬರು ಅಂದರೆ ಇಬ್ಬರು ಮೂವರು ಪಾರ್ಟಿಗಳು ಅದನ್ನು ನಾವು ಸೈನ್ ಹಾಕಿ ಕೊಡ್ತೀವಿ, ಮಾರಾಟ ಮಾಡ್ತೀವಿ ಅಂತ ಇವ್ರಿಗೆ ಹೇಳಿದ್ದಾರೆ. ಬಟ್ ಅದು ಅಷ್ಟು ಉತ್ತಮ ಅಲ್ಲ ಅಂತೇಳಿ ಇವರಿಗೆ ಸಲಹೆಯನ್ನು ಕೊಡಬೇಕಾಗಿ ಬಂತು. ಅನಂತರ ಆ 2 ಸೈಟ್ಗಳು ಬೇಡ ಅಂತೇಳಿ ಇವರು ಸಹ ನಿರ್ಧಾರಕ್ಕೆ ಬಂದರು. ಮತ್ತೊಂದು ಕಡೆ ಸ್ಥಳ ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಆ ಸ್ಥಳ ಉತ್ತರಕ್ಕೆ ರೋಡಿದೆ, ಈಶಾನ್ಯಕ್ಕೆ ಅಲ್ಲಿ ಖಾಲಿ ಸ್ಥಳ ಇದ್ದರೂ ಬೇರೆಯವರು ಅಲ್ಲಿ ಸೈಟ್ ಇರೋದ್ರಿಂದ ಅಲ್ಲಿ ಏನಾದರೂ ಅವ್ರ ಮನೆ ಕಟ್ಬೋದು, ಫ್ಲ್ಯಾಟನ್ನು ಕಟ್ಟಲಿಕ್ಕೂ ಅವಕಾಶ ಇದೆ, ಅಥವಾ ಅಪಾರ್ಟ್ಮೆಂಟನ್ನು ಕಟ್ಟಲಿಕ್ಕೂ ಸಾಧ್ಯತೆ ಇದೆ. ಪೂರ್ವ ಈಶಾನ್ಯದ ಆಗ್ನೇಯದ ಭಾಗಗಳಲ್ಲಿ ಇವ್ರಿಗೆ ನೆಗೆಟಿವಿಟಿ ಬರೋ ಸಾಧ್ಯತೆಗಳಿದ್ದರೂ ಸಹ ಉತ್ತರ ಈಶಾನ್ಯಕ್ಕೆ ರೋಡ್ ಇರ್ತಕ್ಕಂಥದ್ದು, ವಾಯುವ್ಯಕ್ಕೂ ರೋಡ್ ಇರ್ತಕ್ಕಂಥದ್ದು ಶುಭಪ್ರದವಾದ್ದರಿಂದ ಆ ಸ್ಥಳವನ್ನು ನೀವು ಬೇಕಿದ್ದರೆ ಅವರು ಕೊಡ್ತಾರೆ ಅಂತ ಕಂಡು ಬಂದರೆ ತೆಗೆದುಕೋಬೋದು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅನಂತರ ಆ ಸೈಟಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಆ ಪ್ರಶ್ನೆ ವಿಚಾರದಲ್ಲೂ ಸಹ ಶುಭವಾಗಿ ಬಂತು, ಸಾಧ್ಯ ಆದರೆ ತೆಗೆದುಕೊಳ್ಳಿ ಅಂತೇಳಿದರು. ಸರಿ ಅಂತೇಳಿ ಈ ಚರ್ಚೆ ವಿಮರ್ಶೆಗಳೆಲ್ಲ ಮುಗಿದ ನಂತರ, ಸರ್ ನಾವು ನಿಮಗೆ ಕಾಲ್ ಮಾಡ್ತೀವಿ, ನಮಗೆ ಸಜೆಷನ್ಸ್ ಕೊಡಿ ಅಂತೇಳಿ ಹೇಳಿದರು. ಅನಂತರ ಮತ್ತೆ ಅವರ ಕಾರಲ್ಲೇ ನನ್ನನ್ನು ಹೆಬ್ಬಾಳದವರೆಗೆ ಡ್ರಾಪ್ ಕೊಟ್ಟರು. ಡ್ರಾಪ್ ಕೊಟ್ಟಾದಮೇಲೆ ಅಲ್ಲಿಂದ ನಾನು ಮೆಜೆಸ್ಟಿಕ್ಕಿಗೆ ಬಸ್ಸಲ್ಲಿ ಬಂದು ಮತ್ತೆ ನಾನು ತುಮಕೂರಿಗೆ ರೀಚ್ ಆಗಬೇಕಾಗಿ ಬಂತು. ಇಲ್ಲಿ ವಿಶೇಷವಾಗಿ ಇವರು ಏಕೆ ಇಷ್ಟೊಂದು ಕಾಳಜಿ ತೆಗೆದುಕೊತಾ ಇದ್ದಾರೆ ಅಂತಂದರೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಚಾತುರ್ಯಗಳಾದರೆ, ತಪ್ಪಾದರೆ, ಅಥವಾ ಆ ಸ್ಥಳದಲ್ಲಿ ಏನಾದರೂ ಫ್ಲ್ಯಾಟ್ ಮಾಡಲಿಕ್ಕೋಗಿ ಅವಘಡಗಳಾದರೆ ಅದರ ನೆಗೆಟಿವಿಟಿ ಇವರ ಫ್ಯಾಮಿಲಿ ಮೇಲೆ ಪೂರ್ಣ ಪ್ರಮಾಣವಾಗಿ ಪ್ರಭಾವ ಬೀರೋದ್ರಿಂದ ಹಾಗೆ ನನ್ನನ್ನು ಇವರು ಕರೆಸ್ಕೊಂಡ್ರು, ಆ ಸ್ಥಳಗಳನ್ನು ತೋರಿಸ್ಬೇಕಾಗಿ ಬಂತು. ಇದಕ್ಕೆ ಮುಂಚೆ ಇವ್ರದ್ದು ಇಲ್ಲೇ ಕುಣಿಗಲ್ ಹತ್ರ ಸ್ವಂತ ಊರಿದೆ, ಅಲ್ಲಿ ಜಾಗ ಸ್ಥಳ ಎಲ್ಲ ಇದೆ. ಇವರು ನನ್ನನ್ನು ಯೂಟ್ಯೂಬ್ನ ವಿಡಿಯೋಗಳಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ನೋಡಿ ನನಗೆ ಇಮ್ಮಿಡಿಯೇಟಾಗಿ, ಅಂದರೆ ನಾನು ನಾಳೆ ಅವರು ವ್ಯವಹಾರ ಡೀಲ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಹಾಗಾಗಿ ದಿಢೀರನೆ ಫೋನ್ ಕಾಲ್ ಮಾಡಿ ಸ್ವಲ್ಪ ಅರ್ಜೆಂಟಾಗಿ ಬಂದರೆ ಒಳ್ಳೆಯದು ಅಂತೇಳಿ ನನ್ನನ್ನು ಕರೆಸ್ಕೊಂಡಿದ್ರು. ಅದಕ್ಕೂ ಮುಂಚೆ ನನ್ನಲ್ಲಿ ಪ್ರಶ್ನೆಯಲ್ಲೂ ಕೇಳಿದರು, ಯಾಕೋ ಅಷ್ಟೊಂದು ಉತ್ತಮ ಬರ್ತಾ ಇಲ್ಲ, ಸ್ಥಳ ನೋಡಬೇಕಾಗುತ್ತೆ ಅಂತೇಳಿ ನಾನು ಸಹ ಹೇಳಿದೆ. ಓದೋದ್ರಿಂದ ಇವರಿಗೆ ಕೋಟಿಗಟ್ಟಲೆ ಹಣ ಸೇವ್ ಆಯಿತು. ಇಲ್ಲ ಅಂತಂದರೆ ಅದರದ್ದು ರೆಕಾರ್ಡು ತುಂಬ ವರ್ಷಗಳಿಂದ ಇನ್ನೂ ಕೋರ್ಟ್ನಲ್ಲಿ ಕೇಸಿದೆ, ಕ್ಲಿಯರ್ ಆಗಿಲ್ಲ ಅಂಥೇಳಿ ಇವರೇ ಸಹ ಹೇಳಿದರು. ಆ ಕಾರಣದಿಂದ ಮತ್ತು ಅದು ವಾಸ್ತುವಿಗೆ ಪೂರ್ಣ ಪ್ರಮಾಣವಾಗಿ ಪಾಸಿಟಿವ್ ಆಗಿ ಬರದೇ ಇರೋ ಕಾರಣದಿಂದ ಈ ಸ್ಥಳ ನಿಮಗೆ ರಿಸಲ್ಟ್ ಬರೋದಿಲ್ಲ ಅಂತೇಳಿ ಹೇಳಿದೆ. ಮತ್ತು ಇನ್ನೊಂದು ದಿವಸ ಅವರೆಲ್ಲ ಪೂರ್ವಕ್ಕೆ ರೋಡಿದೆ, ಇನ್ನೊಂದು ಸೈಟ್ ನೋಡಿದ್ದೀವಿ, ತೊಗೋಬೋದಾ ಅಂತ ಕೇಳಿದರು.
ಅದಕ್ಕೆ ನೀವು ತೆಗೆದುಕೋಬೋದು, ಏನೂ ಅಭ್ಯಂತರ ಇಲ್ಲ ಅಂಥೇಳಿ ಸಲಹೆಯನ್ನು ಕೊಟ್ಟಿದ್ದೀನಿ. ವೀಕ್ಷಕರೇ, ಉದ್ದೇಶ ಇಷ್ಟೇ, ನೀವು ಯಾವುದೇ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಫಲಿತಾಂಶ ಬರಬೇಕು ಮತ್ತು ಅಲ್ಲಿರೋರಿಗೂ ಒಳ್ಳೆಯದಾದರೆ ಅಷ್ಟೇ ಶುಭಪ್ರದ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.